ಜೂನ್ 3ರಂದು ಬೆಂಗಳೂರು ಪದವೀಧರ ಕ್ಷೇತ್ರಕ್ಕೆ ಚುನಾವಣೆ ನಡೆಯಲಿದ್ದು, ಬೆಂಗಳೂರು ಪದವೀಧರ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ರಾಮೋಜಿಗೌಡರು ಜನಪರ ವ್ಯಕ್ತಿಯಾಗಿದ್ದು, ಪದವೀಧರರು ಈ ಬಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಮೋಜಿಗೌಡರನ್ನು ಬೆಂಬಲಿಸಬೇಕು ಎಂದು ಕೆಪಿಸಿಸಿ ಸದಸ್ಯರಾದ ತಿಂಡ್ಲು ಸ್ವತ್ತೇಗೌಡರು ಹಾಗೂ ಮುಗಳೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮುರುಗೇಶ್ ರವರು ಮನವಿ ಮಾಡಿದ್ದರು.
ಜೂನ್ 3ನೇ ತಾರೀಕು ನಮ್ಮ ಆತ್ಮೀಯರಾದಂಥ ರಾಮೋಜಿಗೌಡರು ಅವರ ಕ್ರಮ ಸಂಖ್ಯೆ 2, ಅವರಿಗೆ ಪ್ರಾಶಸ್ತ್ಯ ಮೊತ್ತವನ್ನು ನೀಡುವಂಥ ಅವಕಾಶ ಇರುತ್ತೆ. ಕ್ರಮ ಸಂಖ್ಯೆ 2ಕ್ಕೆ ತಾವುಗಳು ಟಿಕ್ ಮಾಡಬೇಕು. ಮತದಾರ ಬಂಧುಗಳು, ಅವರು ಉತ್ತಮವಾದ ಶಿಕ್ಷಣ ಇಲಾಖೆಯಲ್ಲಿ ಭಾಳ ಉತ್ತಮವಾದ ಸೇವೆಯನ್ನು ಸಲ್ಲಿಸಿದ್ದಾರೆ. ಈಗಾಗಲೇ 2 ಸಲ ಪರಾಭವಗೊಂಡಿದ್ದಾರೆ. ಅವ್ರಿಗೆ ಹೆಚ್ಚಿನ ಅನುಭವ ಇದೆ. ಸೋತವರಿಗೆ ಅನುಭವ ಹೆಚ್ಚು, ಬಂದ ತಕ್ಷಣ ಗೆದ್ದವರಿಗೆ ಅನುಭವ ಆಮೇಲೆ ಮಾಡ್ಕೋಬೇಕು. ಸೋತವರು ಅನುಭವವನ್ನು ಭಾಳ ಪಡೆದಿರ್ತಾರೆ. ಅದರಲ್ಲಿ ಕೂಡ ಆ ಒಂದು ಭಾಗದಲ್ಲಿ ನಮ್ಮ ರಾಮೋಜಿಗೌಡರಿದ್ದಾರೆ. ಈ ಸಲ ಎಲ್ಲರೂ ಕೂಡ ವಿದ್ಯಾವಂತರಿದ್ದೀರಾ. ಅವರು ಸೋತರು ಕೂಡ ಶಿಕ್ಷಣ ಕ್ಷೇತ್ರದಲ್ಲಾಗ್ಬೋದು, ಸಾರ್ವಜನಿಕ ಕ್ಷೇತ್ರದಲ್ಲಾಗ್ಬೋದು, ಮತ್ತು ಭಗವಂತನ ಸೇವೆಗಳಲ್ಲಾಗ್ಬೋದು, ಎಲ್ಲದರಲ್ಲೂ ಸಕ್ರಿಯವಾಗಿ ಅವರು ಪಾಲ್ಗೊಂಡಿದ್ದಾರೆ. ಅವರಿಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ಕೊಟ್ಟು ಅವರನ್ನು ಜಯಶೀಲರನ್ನಾಗಿ ವಿಧಾನ ಪರಿಷತ್ಗೆ ಕಳಿಸ್ಕೊಡ್ಬೇಕಂತೇಳಿ ಎಲ್ಲ ಮತದಾರ ಬಂಧುಗಳಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತೇನೆ.
ಏನು ಜೂನ್ 3ನೇ ತಾರೀಕು ನಡೆಯತಕ್ಕಂಥ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ರಾಮೋಜಿಗೌಡರು ಸ್ಪರ್ಧೆ ಮಾಡಿದ್ದಾರೆ. ಅವರ ಕ್ರಮ ಸಂಖ್ಯೆ 2, ಅವರ ಕ್ರಮ ಸಂಖ್ಯೆ ಮತ್ತು ಅವರ ಹೆಸರಿನ ಮುಂಭಾಗ 1 ಅಂತ ಎಳೆಯುವ ಮುಖಾಂತರ ಎಲ್ಲ ಪ್ರಜ್ಞಾವಂತ ಮತದಾರರು ಅವ್ರಿಗೆ ಒಳ್ಳೆಯ ಮತವನ್ನು ಕೊಟ್ಟು ಅವ್ರನ್ನ ಜಯಶೀಲರನ್ನು ಮಾಡಬೇಕಂತೇಳಿ ನಾನು ಕೇಳ್ಕೊಳ್ತೀನಿ.